ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಏನಪ್ಪಾ ಅಂದ್ರೆ, ನಮ್ಮ ಜೀವನದಲ್ಲಿ ಈ ಶ್ರಾವಣ ಮಾಸ ಏನು ತರ್ತಾ ಇದೆ ಅಂದ್ರೆ ಯಾವ ಬದಲಾವಣೆಗಳನ್ನು ತರ್ತಾ ಇದೆ, ಶ್ರಾವಣ ಮಾಸದಿಂದ ನಮ್ಮ ಜೀವನ ಯಾವ ತರ ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ಇವತ್ತಿನ ರೀಡಿಂಗ್ ಅಲ್ಲಿ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇದು ಯಾರಿಗೆಲ್ಲ ರೆಸೊನೇಟ್ ಆಗುತ್ತೋ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನುಳಿದವರು ಸ್ಕಿಪ್ ಮಾಡಿ. ಇವತ್ತಿನ ಇನ್ನೂ ಒಂದು ಖುಷಿ ವಿಚಾರ ಏನಪ್ಪಾ ಅಂದ್ರೆ, ನಮಗೆ ತೌಸಂಡ್ ಸಬ್ಸ್ಕ್ರೈಬರ್ ಆಗಿದ್ದಾರೆ. Thank you, thank you so much. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ತರ್ತೀನಿ. ನಿಮಗೆ ಯಾ ಜೀವನದಲ್ಲಿ ಯಾವೆಲ್ಲ ತೊಂದರೆಗಳಿದ್ದಾವೆ ಮತ್ತು ಯಾವ ಖುಷಿಗಳನ್ನು ನಿಮ್ಮ ಜೀವನಕ್ಕೆ ತರ್ತಾ ಇದೆ ಅನ್ನೋದನ್ನು ಪ್ರತಿ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ನಿಮ್ಗೆಲ್ಲರಿಗೂ ಸಬ್ಸ್ಕ್ರೈಬರ್ ಅಂದರೆ ರಿಟರ್ನ್ ಸಬ್ಸ್ಕ್ರೈಬರ್ ಮತ್ತು ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಪ್ರತಿಯೊಬ್ಬರಿಗೂ thank you, thank you, thank you so much. ಮತ್ತು ನನ್ನ ಜೊತೆ ಇರುವಂತಹ masters, gods, angels, higher diamond masters ಅವರೆಲ್ಲರಿಗೂ ನನ್ನ ಅನಂತ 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 ಕೋಟಿ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ಅವ್ರು ಏನು ನನಗೆ ಗೈಡ್ ಮಾಡ್ತಾರೆ ಅದನ್ನ ನಾನು ನಿಮಗೆ ತಲುಪಿಸೋದು ನನ್ನ ಕರ್ತವ್ಯ ಆಗಿದೆ. ಅದೇ ಥರ ವಿಡಿಯೋಸು ಸಹಿತ ನಾನು ಮಾಡ್ತಾ ಹೋಗ್ತೀನಿ. ಒಂದು second, thank you, thank you ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾಗಿ thank you so much. ಇದೇ ಥರ ನನಗೆ ಸಪೋರ್ಟ್ ಮಾಡಿ. ಓಕೆ, ಇವತ್ತಿನ ರೀಡಿಂಗ್ ನೋಡೋಣ. ಶ್ರಾವಣ ಮಾಸ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ತರ್ತಾ ಇದೆ, ನಮಗೆ ಏನೆಲ್ಲ ಮೆಸೇಜ್ ಕೊಡ್ತಾ ಇದೆ, ಈ ತಿಂಗಳು ನಮಗೆ ಯಾವ ಥರ ಇರುತ್ತೆ, ಹೇಗೆ ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಕಾಣ್ತೀವಿ ಅನ್ನೋದನ್ನ ಇವತ್ತಿನ ನೋಡೋಣ.
ಇಲ್ಲಿ ಏನಪ್ಪ ಅಂದರೆ, ನೀವು ಯಾವ ಥರ ಸ್ಟ್ರಗಲ್ ಪಡ್ತಾ ಇದ್ದೀರ, ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ನೀವು ಮಾಡೋ ಕೆಲಸದಲ್ಲಾಗಿರ್ಬೋದು, ಬಿಸ್ನೆಸ್ಸಲ್ಲಾಗಿರ್ಬೋದು, ನೀವು ಕೆರಿಯರಲ್ಲಾಗಿರ್ಬೋದು, ನೀವು ತುಂಬಾ ಕಷ್ಟಪಡ್ತಾ ಇದ್ದೀರ. ಅಂದರೆ ಯಾವ ಥರ ಕಷ್ಟ ಅಂದರೆ, ನೀವು ನಂಬಿರುವಂತಹ ವ್ಯಕ್ತಿ ನಿಮಗೆ ತುಂಬಾ ಮೋಸ ಮಾಡಿದ್ದಾರೆ, ನಿಮಗೆ ತುಂಬಾ ಕಿರಿಕಿರಿ ಮಾಡಿದ್ದಾರೆ. ನಿಮ್ಮ ಪಾರ್ಟ್ನರ್, ನೀವು ಬಿಸ್ನೆಸ್ ಮಾಡ್ತಾಯಿದ್ರಿ ಅಂದರೆ ನಿಮ್ಮ ಪಾರ್ಟ್ನರ್ ನಿಮಗೆ ನಿಮ್ಮನ್ನು ತುಂಬಾ ಲಾಸಿಗೆ ತಳ್ಳಿರ್ಬೋದು. ಅಂದರೆ ಹಣ ಕೊಟ್ಟಿರ್ದಿ ನೀವು ನೀವು ಅವರು ಪಾರ್ಟ್ನರ್ ಆಗಿರ್ತೀರ, ಆ ಹಣ ಸಹಿತ ನಿಮಗೆ ಬರದೇ ಇರ್ಬೋದು. ಅಥವಾ ನಿಮ್ಮ ಕೆರಿಯರ್, ಯಾರೋ ನೀವು ಒಂದು ಏನೋ ಒಂದು ಕೆಲಸಕ್ಕೆ ಹೋಗಿರ್ತೀರ, ತುಂಬಾ ಅಲೆದಾಡ್ತಾ ಇದ್ದೀರಾ, ತುಂಬಾ ಕಷ್ಟಪಡ್ತಾ ಇದ್ದೀರಾ, ಆದರೆ ಅಲ್ಲಿ ಈ ಕೆಲಸ ಇದೆ ಅಂತಂದರೆ ಕೆಲಸ ಅದು ಆಗ್ತಾಯಿಲ್ಲ. ಈ ಥರ ಫೀಲಿಂಗ್ಸ್, ಈ ಥರ ನೋವು ಅನುಭವಿಸ್ತಾ ಇದ್ದೀರ. ಆಮೇಲೆ ನೀವು ಇನ್ನೂ ಹೊಸದಾಗಿ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ಇದ್ದರೆ ಅಂದರೆ ಅವರು ಸಹಿತ ನಿಮಗೆ ತುಂಬಾ ಸ್ಟ್ರಗಲ್ ಕೊಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾಯಿದ್ದಾರೆ, ಮನಸ್ಸಿಗೆ ನೋವು ಮಾಡ್ತಾ ಇದ್ದಾರೆ, ತುಂಬಾ ಡಿಪ್ರೆಷನಿಗೆ ಹೋಗಿದ್ದೀರಾ, ತುಂಬಾ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ, ತುಂಬಾ ಮೂಡು ಮೂಡ್ ಮೂಡ್ ಸ್ವಿಂಗ್ಸ್ ಆಗಿ ಇದ್ದೀರಾ. ನೀವು ಯಾವ ಕೆಲಸನೂ ನನ್ನಿಂದ ಆಗಲ್ಲ, ನಾನು ಏನೂ ಮಾಡೋಕ್ಕಾಗಲ್ಲ, ನಾನು ಹೀಗೆ ಇರೋದು, ನಾನು ಏನು ಮಾಡಲಿ, ಎಲ್ಲಿ ಹೋದರೂ ನನಗೆ ಕೆಲಸ ಯಾವುದೂ ಆಗ್ತಾಯಿಲ್ಲ, ನಾನು ಎಲ್ಲಿ ಹೋದರೂ ನನಗೆ ಹಣ ಹುಟ್ಟುತ್ತಾ ಇಲ್ಲ, ನನಗೆ ಹಣದ ಸಮಸ್ಯೆ ಆಗ್ತಾೈತಿ, ನನ್ನ ರಿಲೇಷನ್ಶಿಪ್ಪಲ್ಲಿ ಇಷ್ಟೊಂದು ಸಮಸ್ಯೆ ಮಾಡ್ತಾಯಿದ್ದಾರೆ, ನನಗೆ ಯಾಕೆ ಮೋಸ ಮಾಡ್ತಾಯಿದ್ದಾರೆ, ನನಗೆ ಯಾಕೆ ದ್ರೋಹ ಮಾಡ್ತಾಯಿದ್ದಾರೆ, ಈ ಥರ ಫೀಲಿಂಗ್ಸು ನಿಮ್ಮಲ್ಲಿ ಕಾಡ್ತಾ ಇದೆ. ಇದನ್ನು ನೀವು ಇದರಿಂದ ನೀವು ಹೇಗೆ ಹೊರ ಬರಬೇಕು, ನಾನು ಏನು ಮಾಡಬೇಕು, ನನ್ನ ಜೀವನದಲ್ಲಿ ಯಾವ ಉದ್ದೇಶವನ್ನು ಯಾವುದೋ ಉದ್ದೇಶ ಇದೆ ನನ್ನ ಲೈಫಲ್ಲಿ, ಇಷ್ಟೊಂದು ನೋವು ಪಡ್ತಾ ಇದ್ದೀನಿ, ನನ್ನ ರಿಲೇಷನ್ಶಿಪ್ಪಲ್ಲಿ ನೋವು ಪಡ್ತಾ ಇದ್ದೀನಿ, ಹಣದಲ್ಲಿ ನೋವು ಪಡ್ತಾ, ಹಣ ನಾನು ಎಷ್ಟು ದುಡಿತಾ ಇದ್ದೀನಿ, ಕೈ ನನ್ನ ಕೈ ಸೇರ್ತಾ ಇಲ್ಲ, ನಾನು ಇಷ್ಟೆಲ್ಲ ಬಿಸ್ನೆಸ್ಸಿಗೆ ಬಂಡವಾಳ ಹಾಕ್ತಾಯಿದ್ದೀನಿ, ಅದು ನನಗೆ ಲಾಸ್ ಆಗ್ತಾಯಿದೆ, ನನಗೆ ಪಾರ್ಟ್ನರ್ ಅಂತ ಬರ್ತಾರೆ, ಅವ್ರು ನನಗೆ ಮೋಸ ಮಾಡ್ತಾಯಿದ್ದಾರೆ, ನನ್ನ ಕೆರಿಯರಲ್ಲಿ ನಾನು ಕೆಲಸ ಹುಡುಕ್ತಾ ಇದ್ದೀನಿ, ಆ ಕೆಲಸ ಆಗುತ್ತೆ ಅಂತ ಹೋಗಿರ್ತೀನಿ, ಆ ಕೆಲಸ ಆಗ್ತಿಲ್ಲ, ಏನಿದು ಸಮಸ್ಯೆ ಅಂತ ಹೇಳಿ ಈ ಥರ ಮೂಡ್ ಅಪ್ಸೆಟ್ ಆಗಿ ಒಂದು ಕಡೆ ಕೂತ್ಬಿಡ್ತೀರ. ಅಂದರೆ ಡಿಪ್ರೆಷನ್ ಹೋಗೋ ಲೆವೆಲಿಗೆ ನಿಮ್ಮ ಜೀವನ ಒಂದು ಹಂತದಲ್ಲಿ ಬಂದಿದೆ. ಅಂದರೆ ನಿಮಗೆ ಎಲ್ಲ ಕಡೆಯಿಂದನೂ ನಿಮ್ಮ ಹಾರ್ಟಿಗೆ ನಿಮಗೆ ನೋವು ಕೊಡ್ತಾ ಇದೆ, ನಿಮ್ಮ ಚೂರಿ ಹಾಕಿದಂಗೆ. ಈಗ ನೋವಾಗ್ತಾ ಇದೆ ಅಂದರೆ ಹಾಗೆ ನೋವಲ್ಲ, ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಆ ನೋವಿಂದ ನೀವು ಹೊರಬರೋಕ್ಕೆ ತುಂಬಾ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಅಂದರೆ ನೀವು ಎಷ್ಟು ಕಷ್ಟಪಟ್ಟಿದ್ರಿ, ಎಷ್ಟು ನೋವು ಪಟ್ಟಿದ್ರಿ, ಎಷ್ಟು ಹಿಂಸೆ ಪಟ್ಟಿದ್ರಿ, ಅದರಿಂದ ಸ್ವಲ್ಪ ಮಟ್ಟಿಗೆ ಹೊರಗೆ ಬಂದಿದ್ರೆ ಅದನ್ನು ಎರಡನ್ನೂ ನಾವು ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಒಂದು ಪಾರ್ಟ್ನರ್ಶಿಪ್ಪಲ್ಲಾಗಿರ್ಬೋದು, ಒಂದು ಕೆರಿಯರಲ್ಲಾಗಿರ್ಬೋದು, ನನಗೆ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ನನಗೆ ಯಾವ ಥರ ಕೆಲಸ ನಾನು ರೆಡಿ ಮಾಡ್ಕೋಬೇಕು, ನಾನು ಯಾವುದ್ರಲ್ಲಿ ನಾನು ಇದು ಮಾಡ್ಕೋಬೇಕು. ಹಿಂದೆ ನೀವು ತುಂಬಾ ಕಷ್ಟಪಟ್ಟಿದ್ದೀರ. ಅಂದರೆ ನೀವು ಒಂದು ನದಿ ನದಿ ದಡದಲ್ಲಿದ್ದೀರಾ, ನದಿ ದಡದಲ್ಲಿ ಕೂತಿದ್ದೀರಾ ಅಂದಾಗ ನೀವು ಆ ನೀರಿಂದ ಈಜ್ಕೊಂಡು ದಡ ಸೇರಿದ್ದೀರ. ಇವಾಗ ಆಲ್ರೆಡಿ ದಡ ಸೇರಿದ್ದೀರ. ಏನು ನೀವು ಸಮಸ್ಯೆ ಅನುಭವಿಸ್ತಾ ಇದ್ದೀರ, ಆ ಸಮಸ್ಯೆಯಿಂದ ನೀವು ದಡ ಸೇರಿ ಸೇರಿದ್ದೀರ. ಆದರೆ ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು, ಯಾವ ಥರ ನಾನು ಹೊರಗೆ ಬರಬೇಕು ಅಂತ ಹೇಳಿ, ಯಾವ ಥರ ನಾನು ಇದು ಮಾಡ್ಕೋಬೇಕು ಅಂತ ಹೇಳಿ ಕೈ ಕಟ್ಟಿ ಆ ಕೆಲಸ ಮಾಡಲಾ, ಈ ಕೆಲಸ ಮಾಡಲಾ, ನಾನು ಯಾವುದನ್ನು ಮಾಡಲಿ, ನಾನು ಯಾರನ್ನ ನಂಬಲಿ, ನಾನು ಯಾರನ್ನ ಬಿಡಲಿ, ಯಾವ ಥರ ಹೇಗೆ ಮಾಡಬೇಕು, ನನ್ನ ಮುಂದಿನ ದಾರಿ ಏನು ಅಂತ ಹೇಳಿ ನೀವು ಹುಡುಕ್ತಾ ಬ್ಯಾಲೆನ್ಸ್ ಮಾಡ್ತಾಯಿದ್ದೀರಾ. ಆ ಬ್ಯಾಲೆನ್ಸ್ ಸಿಗದೇ ಇದ್ದಾಗ ನಿಮಗೇನಾಗ್ತಾಯಿದೆ ಅಂದರೆ ನಿಮ್ಮ ಎಲ್ಲ ಕರ್ಮಗಳು ನಿಮ್ಮ ಎಲ್ಲ ಕರ್ಮಗಳು ಅಂದರೆ ನೀವು ಲಾಸ್ ಪಡ್ ಲಾಸ್ ಬಿಸ್ನೆಸ್ಸಲ್ಲಿ ಲಾಸ್ ಆಗಿದೆ, ಹಣದಲ್ಲಿ ಲಾಸ್ ಆಗಿದೆ, ಆಮೇಲೆ ರಿಲೇಷನ್ಶಿಪ್ಪಲ್ಲಿ ಏನಾದರೂ ನಿಮಗೆ ತೊಂದರೆ ಆಗಿರ್ಬೋದು, ಅಥವಾ ನೀವೇ ನೀವೇ ಮೂಡ್ ಸ್ವಿಂಗ್ಸ್ ಆಗಿ ನೀವು ನೀವೇ ಕಿರಿಕಿರಿ ಮಾಡ್ಕೊಂಡಿರ್ಬೋದು, ಅಥವಾ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ಕು ಸಹಿತ ಆಗಿರ್ಬೋದು. ಅಂದರೆ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನೀವು ಎಷ್ಟೇ ದುಡಿದ್ರೂ ನಿಮ್ಗೆ ಹಣ ಕೈ ಸೇರಬಾರ್ದು, ಅಥವಾ ನಿಮ್ಮ ಹಣ ನಿಮ್ಮ ಹತ್ರ ಇರಬಾರ್ದು. ಅಂದರೆ ಈಗ ಒಬ್ಬರು ಮೇಲೆ ಬರ್ತಾ ಇದ್ದಾರೆ ಅಂದರೆ ನಮ್ಮ ಜ ಸುತ್ತಮುತ್ತ ಇರುವಂಥ ಜನಗಳೇ ನಮಗೆ ನೂರೆಂಟು ಸಮಸ್ಯೆ ಮಾಡ್ತಾರೆ. ಅಂದರೆ ಇವರು ಎಷ್ಟೇ ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿದ್ರಪ್ಪ ಅಂದರೆ, ಅಯ್ಯೋ ಅವ್ರು ಚೆನ್ನಾಗಿದ್ದಾರಪ್ಪ, ಅವ್ರು ಯಾಕೆ ಚೆನ್ನಾಗಿರ್ಬೇಕು ಈ ಥರ. ಅವರು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅಂದರೆ ಇವ್ರು ಬಿಸ್ನೆಸ್ ಮಾಡ್ತಾಯಿದಾರಪ್ಪ, ಇವ್ರನ್ನ ಹೆಂಗಾದ್ರೂ ಮಾಡಿ ತಳ ತರಬೇಕು, ಈ ಥರ ನಮಗೆ ಬ್ಲ್ಯಾಕ್ ನೆಗೆಟಿವ್ ಟೈಮು ಇಲ್ಲಿ ನಡೀತಾ ಇದೆ. ಅಂದರೆ ನಿಮ್ಮ ಜೀವನದಲ್ಲಿ ಯಾವುದು ನೆಗೆಟಿವ್ ಸಿಚುವೇಷನಲ್ಲಿ ನೀವಿದ್ದೀರಾ, ಅದೆಲ್ಲ ಕರ್ಮ ನಿಮ್ಮ ಹೊಸ ಹೊಸ ಲೈಫ್ ಅದೆಲ್ಲ ಹೋಗಿ ನಿಮ್ಮ ಜೀವನದಲ್ಲಿ ನೆಗೆಟಿವ್ ಏನೇ ಇದ್ದರೂ ಸಹಿತ ನಿಮಗೆ ನಿಮ್ಮ ಜೊತೆ ನೀವು ನಂಬಿರುವಂತಹ ದೇವರು ನಿಮ್ಮ ಜೊತೆ ಇರೋದ್ರಿಂದ ಆ ನೆಗೆಟಿವ್ ಆಗಿರ್ಬೋದು, ಆ ನಿಮಗೆ ತೊಂದರೆ ಕೊಡುವಂತಹ ವ್ಯಕ್ತಿಗಳಾಗಿರ್ಬೋದು ನಿಮ್ಮ ಜೊತೆ ಈಗ ಇರೋದಿಲ್ಲ. ಇಲ್ಲಿಂದ ಕ್ಲಿಯರ್ ಆಗುತ್ತೆ ನಿಮ್ಮ ಲೈಫಲ್ಲಿ. ಮ ಶ್ರಾವಣ ಮಾಸದಿಂದ ನಿಮ್ಮ ಜೀವನ ಇನ್ನೂ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದಾರೆ. ನೀವು ಈಗ ನಿಮ್ಮ ಕರ್ಮ ಇವಾಗ ಕಳೀತು, ನೆಕ್ಸ್ಟು ನೀವು ಈಗ ಯಾವ ಥರ ಅಂದರೆ ನೀವು ಒಂದು ಚಿಕ್ಕ ಮಗು ಇದ್ದಾಗ ನಿಮ್ಮ ಮನಸ್ಥಿತಿ ಒಂಥರ ವಿಶಾಲವಾಗಿದೆ. ಇವಾಗ ಯಾವ ಥರ ನಿಮ್ಮ ಒಂದು ಮಗುವಿನ ಮನಸ್ಸಿನ ಥರ ನಿಮ್ಮ ಕರ್ಮ ಕಳೆದು ಹೋದಾಗ, ಈಗ ಮಗು ಏನ ಚಿಕ್ಕ ಮಗು ಹುಟ್ಟಿದಾಗ ಯಾವ ಥರ ಮಗು ಇರುತ್ತೆ, ಅದು ಮನಸ್ಥಿತಿ ಮನಸ್ಸು ಮುಗ್ಧ, ಅದಕ್ಕೆ ಏನು ಗೊತ್ತಿರಲ್ಲ. ಅದು ನಾನು ಇದು ಬೆಂಕಿ ಹೋಗಿ ಹಿಡಿತೀನಿ ಅಂದ್ರೆ ಅದಕ್ಕೆ ಅದು ಗೊತ್ತಿರಲ್ಲ, ನಾವು ಹೋಗಿ ಚಾಕು ಹಿಡಿತೀನಿ ಅಂದ್ರೆ ಅದಕ್ಕೆ ಏನು ಅಂತ ಗೊತ್ತಿರಲ್ಲ. ಆ ಥರ ಸಿಚುವೇಶನ್. ನೀವು ಆಲ್ರೆಡಿ ಇವಿಷ್ಟು ಕಷ್ಟಗಳನ್ನು ದಾಟಿ ಹೊಸ ಲೈಫನ್ನು ಎಂಜಾಯ್ ಮಾಡೋಕ್ಕೆ ರೆಡಿ ಆಗ್ತಾಯಿದ್ದೀರ. ಅಂದರೆ ನೀವು ನಿಮ್ಮ ಈಗ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ಬಿಸ್ನೆಸ್ಸಲ್ಲಾಗಿರ್ಬೋದು, ಇವಾಗ ಮತ್ತೆ ಹೊಸ ಹೊಸ ಪ್ರಾರಂಭವನ್ನು ಮಾಡಿದ್ದೀರ. ನಿಮ್ಮ ಜೀವನದಲ್ಲಿ ಮತ್ತೆ ಹೊಸದಾಗಿ ಪ್ರಾರಂಭ ಮಾಡ್ತಾ ಇದ್ದೀರ. ಅದು ಎಷ್ಟೇ ನೋವು ಕೊಟ್ಟಿರ್ಬೋದು, ಎಷ್ಟೇ ತೊಂದರೆ ಕೊಟ್ಟಿರ್ಬೋದು, ಅದರಿಂದ ಹೊರಗೆ ಬಂದಾಗ ನಾನು ಮತ್ತೆ ನನ್ನ ಲೈಫನ್ನು ಹೊಸದಾಗಿ ಸ್ಟಾರ್ಟ್ ಮಾಡ್ತೀನಿ, ನನ್ನ ಜೀವನವನ್ನು ಹೊಸದಾಗಿ ಕಟ್ಕೋತೀನಿ, ನನ್ನ ಲೈಫಲ್ಲಿ ಇನ್ನೂ ಒಳ್ಳೆಯ ಅವಕಾಶಗಳನ್ನ ಪಡ್ಕೋತೀನಿ ಅಂತ ಹೇಳಿ ನೀವು ರೆಡಿ ಆಗ್ತಾ ಇದ್ದೀರಾ. ನಿನ್ನ ರೆಡಿ ಆಗ್ತಾ ಇದ್ದೀರಾ ಅಂದರೆ ನಿಮ್ಮ ಲೈಫಲ್ಲಿ ಇನ್ನು ಮುಂದೆ ಸಕ್ಸಸ್ಸು. ಶ್ರಾವಣ ಮಾಸ ಬಂದಿದೆ ಅಂದಾಗ ಈ ಶ್ರಾವಣ ಮಾಸದಿಂದ ನಿಮ್ಮ ಜೀವನ ಸಕ್ಸಸ್ಫುಲ್ಲಾಗಿ ಹೋಗುತ್ತೆ ಅನ್ನೋದು ಈ ಕಾರ್ಡ್. ಸಾರಿ, ಇಲ್ಲಿ ನಾನು ಹೇಳಿದಾಗೆ ಇಲ್ಲಿ ನೀವು ಎಷ್ಟು ನಿಮ್ಮನ್ನು ಕಷ್ಟಪಟ್ಟು ನಿಮ್ಮನ್ನು ತಳಗೆ ತುಳಿದು ಹಾಕ್ಕೊಂಡಿದ್ರು ಅಂತ ಹೇಳಿದರೆ ಅಷ್ಟು ನಿಮ್ಮ ಇದು ತುಳಿದು ಹಾಕ್ಕೊಂಡಿದ್ರು ಅಷ್ಟು ನೀವು ಮೂಡ್ ಔಟಾಗಿ ನೀವು ಕಷ್ಟಪಟ್ಟು ನಿಮ್ಮ ಮನಸ್ಸನ್ನು ಡಿಪ್ರೆಷನಿಂದ ಹೊರಗೆ ಬಂದು ನೀವು ಆ ಕರ್ಮನ ತೊಳ್ಕೊಂಡು ನಿಮ್ಮ ಎಲ್ಲ ನೆಗೆಟಿವ್ ಎನರ್ಜಿಯನ್ನು ಹೊಡೆದು ಹಾಕಿ ಕಳೆದು ಹಾಕ್ಕೊಂಡು ನೀವು ಒಳ್ಳೆಯ ಸ್ಥಾನಕ್ಕೆ ಬಂದಿದ್ದೀರ. ಇವಾಗ ಬಂದು ನೀವು ಏನು ಮಾಡ್ತಾಯಿದ್ದೀರ, ಇಲ್ಲಿ ಎಲ್ಲರನ್ನೂ ಕೂಡ ಹಾಕ್ಕೊಂಡು ನೀವು ಕೆಲಸ ಮಾಡ್ತಾಯಿದ್ರಿ, ನಿಮ್ಮ ಜೀವನವನ್ನು ಕಟ್ಕೊಳ್ತಾ ಇದ್ರಿ. ಅಂದರೆ ಇಲ್ಲಿ ಎಲ್ಲ ರೀತಿಯಲ್ಲೂ ನೀವು ಎಷ್ಟು ಎಲ್ಲರನ್ನೂ ನಂಬಿ ನೀವು ಏನು ಮೋಸ ಹೋಗಿದ್ರಿ, ಈಗ ಏನು ಏನು ಮಾಡ್ತಾಯಿದ್ದೀರಿ ಅಂದರೆ ಊರಿಂದ ದೂರ, ನಿಮ್ಮ ಲೈಫನ್ನು ಜನಗಳಿಂದ ದೂರ ದೂರ ಬಂದು ನೀವು ಕಷ್ಟಪಡ್ತಾ ಇದ್ದೀರ. ಏನೇ ಕಷ್ಟಪಟ್ಟರು ನಾನು ಒಂಟಿಯಾಗಿ ಕಷ್ಟಪಡ್ತೀನಿ, ನಾನು ಒಂಟಿಯಾಗಿ ದುಡಿತೀನಿ, ನಾನು ಒಂಟಿಯಾಗಿ ಇರ್ತೀನಿ, ನನ್ನ ಲೈಫನ್ನು ನಾನು ಇನ್ನೂ ಚೆನ್ನಾಗಿ ಕಟ್ಕೋತೀನಿ. ರಿಲೇಷನ್ಶಿಪ್ಪಲ್ಲಾಗಿತ್ತು ಅಂದರೂ ಅಷ್ಟೇ, ಯಾರೆಲ್ಲ ನಿಮ್ಮ ಮಧ್ಯೆ ಬಂದಿದ್ದರು ಅವರೆಲ್ಲ ದೂರ ಹೋಗಿ ನಿಮ್ಮ ರಿಲೇಷನ್ಶಿಪ್ ಇನ್ನು ಹೊಸ್ದಾಗಿ ಸ್ಟಾರ್ಟ್ ಆಗಿರೋದ್ರಿಂದ ನಾನು ನನ್ನ ಫ್ಯಾಮಿಲಿ, ನಾನು ನನ್ನ ಜೀವನ, ಇದು ನನ್ನ ಬಿಸ್ನೆಸ್ಸು, ಇದು ನನ್ನ ಕೆರಿಯರು, ಇದು ಯಾರೂ ಇದರಲ್ಲಿ ಯಾರೂ ನನ್ನ ಜೀವನದಲ್ಲಿ ಮಧ್ಯಪ್ರವೇಶ ಆಗಬಾರ್ದು ಅಂತ ಹೇಳಿ ನೀವು ಒಂಟಿಯಾಗಿ ಒಳ್ಳೆಯ ಜೀವನವನ್ನು ಕಟ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ.
ನೆಕ್ಸ್ಟ್ ಇಲ್ಲಿ ನಿಮ್ಮ ಸ್ಟ್ರೆಂತ್ ಅಂದರೆ ನಿಮ್ಮ ಸ್ಟ್ರೆಂತ್ ಏನಪ್ಪ ಅಂದರೆ ನೀವು ಇಲ್ಲಿ ಎಷ್ಟು ಕಷ್ಟಪಡ್ತಾ ಇದ್ದೀರಾ ಅಷ್ಟು ನೀವು ನಿಮ್ಮ ಮನಸ್ಸನ್ನು, ನಿಮ್ಮ ಇಂಟುಯಿಷನ್ನ, ನಿಮ್ಮ ಮನಸ್ಸಿನ ಮಾತನ್ನು ಎಷ್ಟು ನೀವು ಕೇಳ್ತೀರೋ ಅಷ್ಟು ನಿಮ್ಮ ಮುಂದಿನ ಲೈಫ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಲೈಫಲ್ಲಿ ಸಕ್ಸಸ್ಫುಲ್ ಅನ್ನೋದಿರುತ್ತೆ. ನಿಮ್ಮ ಕೆರಿಯರಿಗೆ ಸಕ್ಸಸ್ ಇದೆ, ನಿಮ್ಮ ಬಿಸ್ನೆಸ್ಸಿಗೆ ಸಕ್ಸಸ್ ಇದೆ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸಕ್ಸಸ್ ಇದೆ, ನಿಮಗೆ ದೇವರ ಆಶೀರ್ವಾದ ಇದೆ. ನಿಮ್ಮ ಮನಸ್ಸನ್ನು ನೀವು ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಂಡು ನಿಮ್ಮನ್ನು ನೀವು ಎಷ್ಟು ಡೆಡಿಕೇಟ್ ಆಗಿ ನೀವು ಕೆಲಸ ಮಾಡ್ತೀರಾ, ನೀವು ಎಷ್ಟು ಹಣನ ಎಷ್ಟು ಖರ್ಚು ಮಾಡೋದು ಬಿಟ್ಟು ಖರ್ಚು ಮಾಡ್ತೀರಾ, ನೀವು ಎಷ್ಟನ್ನು ಉಳಿಸ್ತೀರಾ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನೀವು ಎಷ್ಟು ಪ್ರೀತಿ ತೋರಿಸ್ತೀರಾ, ನೀವು ಎಷ್ಟು ಪ್ರೀತಿಯಿಂದ ಅವ್ರ ಜೊತೆ ಇರ್ತೀರಾ, ಆಮೇಲೆ ನಿಮ್ಮ ಪ್ರತಿಯೊಂದು ವಿಚಾರದಲ್ಲೂ ನೀವು ಯಾವುದೇ ಥರದೇ ಆಗಿರ್ಬೋದು ನೀವು ಎಷ್ಟು ಕಂಟ್ರೋಲ್ ಆಗಿರ್ತೀರಾ, ನಿಮ್ಮ ಎಷ್ಟು ಹಾರ್ಟ್ ಪ್ಯೂರಿಟಿ ಆಗಿರ್ತೀರಾ, ನೀವು ಎಷ್ಟು ಧರ್ಮದಿಂದ ಕೆಲಸ ಮಾಡ್ಕೊತೀರಾ, ನೀವು ಎಷ್ಟು ನ್ಯಾಯಯುತವಾಗಿರ್ತೀರಾ, ನಿಮ್ಮ ಜೊತೆ ನಿಮ್ಮ ದೇವರು, ನೀವು ನಂಬಿರುವಂತಹ ಯೂನಿವರ್ಸು ನಿಮ್ಮ ಜೊತೆ ನಿಮಗೆ ಸದಾ ನಿಮ್ಮ ಜೀವನದಲ್ಲಿ ಇರ್ತಾರೆ. ಅಂದರೆ ಇಲ್ಲಿ ಸಕ್ಸಸ್ಫುಲ್ ಕಾರ್ಡ್ ಬಂದಿದೆ. ಅಂದರೆ ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರು ಅಥವಾ ನೀವು ಯಾರು ಇಲ್ಲಿ ಮೆಡಿಟೇಷನ್ ಮಾಡೋರು ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ಆಧ್ಯಾತ್ಮಿಕ ವ್ಯಕ್ತಿಗಳಾಗಿರ್ಬೋದು, ಇದು ಈ ವಿಡಿಯೋನ ನೋಡ್ತಾ ಇದ್ದೀರಾ ಅನಿಸುತ್ತೆ. ಯಾಕಂದರೆ ಇಲ್ಲಿ ಸ್ಟ್ರೆಂತ್ ಕಾರ್ಡು ಒಂದು ಮ್ಯಾನಿಫೆಸ್ಟಿಂಗ್ ಕಾರ್ಡು, ಅಂದರೆ ವಿಶ್ ಫುಲ್ಫಿಲ್ ಅಂತ ಕಾರ್ಡು. ನಿಮ್ಮ ಯೂನಿವರ್ಸ್ ನೀವು ಕೇಳಿರುವಂತಹ ಎಲ್ಲ ಕೆಲಸಗಳು ನಿಮಗೆ ಸಕ್ಸಸ್ಫುಲ್ಲಾಗಿ ನಿಮ್ಮ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಕನಸುಗಳು ಎಲ್ಲ ಈಡೇರುತ್ತೆ. ನಾನು ನಿಮ್ಮ ಜೊತೆ ಇದ್ದೀನಿ, ನಮ್ಮ ನಿನ್ನ ಎಲ್ಲ ಕೆಲಸಗಳು ಸಕ್ಸಸ್ ಆಗಿ ನಡೀತಾ ಇದೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಬ್ಯಾಲೆನ್ಸ್ ಅಂದರೆ ನಿಮ್ಮ ಜೀವನವನ್ನು ಇಲ್ಲಿ ಬ್ಯಾಲೆನ್ಸ್ ಕಳ್ಕೊಂಡಿದ್ರಿ ನೀವು, ಯಾವ ಥರ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ ನಿಮಗೆ. ಇಲ್ಲಿ ಆಲ್ರೆಡಿ ನೀವೆಲ್ಲ ಕಾರ್ಡ್ ಇದರಲ್ಲಿ ನೀವು ಎಲ್ಲ ಬ್ಯಾಲೆನ್ಸ್ ಮಾಡುವಂತಹ ಶಕ್ತಿ ಪಡ್ಕೊಂಡಿದ್ದೀರಾ, ನಿಮ್ಮ ಜೀವನದಲ್ಲಿ ಎಲ್ಲ ಶಕ್ತಿ ಪಡ್ಕೊಂಡಿದ್ದೀರಾ. ಯೂನಿವರ್ಸ್ ನಿಮ್ಮ ಜೊತೆ ಇರೋದ್ರಿಂದ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಹೊಂದಾಣಿಕೆ ಬಂದಿದೆ, ನಿಮ್ಮ ಪಾರ್ಟ್ನರ್ಶಿಪ್ಪಲ್ಲಿ ಹೊಂದಾಣಿಕೆ ಇದೆ. ನೀವು ಎಲ್ಲಿ ಇನ್ವೆಸ್ಟ್ ಮಾಡಿದರೆ ಆ ಹಣ ನಿಮ್ಮ ಕೈಗೆ ಬರ್ತಾ ಇದೆ, ನೀವು ಎಲ್ಲಿ ಪ್ರೀತಿ ತೋರಿಸ್ತಾ ಇದ್ದರೆ ಅಲ್ಲಿಂದ ನಿಮಗೆ ಪ್ರೀತಿ ಸಿಗ್ತಾ ಇದೆ. ನೀವು ನಿಮ್ಮ ಮಾತು ಅಂದರೆ ನಿಮ್ಮ ಹೊಂದಾಣಿಕೆ ಏನಿರೋದಿಲ್ಲ ಅದು ಹೊಂದಾಣಿಕೆ ಆಗ್ತಾ ಇದೆ. ನಿಮ್ಮ ಕೆರಿಯರಲ್ಲಿ ನಿಮಗೆ ಬೇಕಾದಂತಹ ಕೆಲಸ ನಿಮಗೆ ಸಿಗ್ತಾ ಇದೆ. ನೀವು ಏನು ಅಂದ್ಕೊಂಡಿದ್ರೆ ಅದನ್ನು ಸಹಿತ ನಿಮಗೆ ಸಕ್ಸಸ್ ಆಗ್ತಾ ಇದೆ. ಇಲ್ಲಿ ನೀವು ಯಾರಾದರೂ ಹೆಲ್ತ್ ಏನಾದರೂ ನಿಮ್ಮ ಜೀವನದಲ್ಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ನಿಮಗೆ ಯಾರಿಗಾದರೂ ನಿಮಗೆ ನಿಮ್ಮ ಕುಟುಂಬದಲ್ಲಾಗಿರ್ಬೋದು ಅಥವಾ ನಿಮಗೆ ಆಗಿರ್ಬೋದು, ಏನಾದರೂ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಗಿತ್ತು ಅಂದರೆ ಅದು ಕ್ಯೂರ್ ಆಗುವಂತಹ ಟೈಮ್ ಬಂದಿದೆ ಈ ಶ್ರಾವಣ ಮಾಸದಲ್ಲಿ. ಅದು ಸಹಿತ ನೀವು ಆರೋಗ್ಯವಾಗ್ತೀರಾ, ನಿಮ್ಮ ಆರೋಗ್ಯ ಚೇತರಿಕೆ ಆಗುತ್ತೆ ಅನ್ನೋದನ್ನು ಸಹಿತ ಇಲ್ಲಿ ತೋರಿಸ್ತಾ ಇದೆ.
ಇಲ್ಲಿ the magician ಇಷ್ಟು ತನ ಹೇಳಿದ್ದು, ಇದು ಇಷ್ಟೆಲ್ಲ ಹೇಳಿದ ಮೇಲೆ ನಿಮ್ಮ ಜೀವನದಲ್ಲಿ ಜಾದುಗಾರ ಜಾದುಗಾರ ಪ್ರವೇಶ. ಅಂದರೆ ಜಾದುಗಾರ ಅಂದರೆ ನಮ್ಮ ಜೀವನದಲ್ಲಿ ಹಣ ಬರುತ್ತೆ, ಪ್ರೀತಿ ಬರುತ್ತೆ, ನಮ್ಮಲ್ಲಿರುವಂಥ ಎಬಿಲಿಟಿ ಜಾಸ್ತಿ ಆಗುತ್ತೆ, ನಮ್ಮಲ್ಲಿರುವಂಥ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ನಮ್ಮ ಕೆಲಸಗಳು ಸ್ಟಾ ಎಲ್ಲಿ ಸ್ಟ್ರಕ್ ಆಗಿದ್ದು ಅಲ್ಲೆಲ್ಲ ಕೆಲಸಗಳಾಗುತ್ತೆ. ನಿಮಗೆ ಹಣದ ಸಮಸ್ಯೆ ಎಲ್ಲಿತ್ತು ಆ ಹಣನೂ ಸಹಿತ ನಿಮ್ಮ ಕೈ ಸೇರುತ್ತೆ. ಎಲ್ಲಿ ನೀವು ಪ್ರೀತಿ ಕಳ್ಕೊಂಡಿದ್ರೆ ಆ ಪ್ರೀತಿ ಸಿಗುತ್ತೆ. ನೀವು ನೀವು ಅಂದ್ಕೊಂಡಂಥ ಎಲ್ಲ ಕೆಲಸನೂ ಸಿಗುತ್ತೆ. ಅಂದರೆ ನೀವು ಇಲ್ಲಿ ಯಾರಾದರೂ ಪ್ರೆಗ್ನೆನ್ಸಿಗೆ ಏನಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಅಂದರೆ ಅದು ಸಹಿತ ನಿಮಗೆ ಸಕ್ಸಸ್ ಆಗುತ್ತೆ. ನೀವು ಅಂದ್ಕೊಂಡಂಥ ಕಾರ್ಡ್ ಅಂದರೆ ವಿಶ್ ಫುಲ್ಫಿಲ್ ಅಂದರೆ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರೆ ಅಂದರೆ ಅದು ಸಹಿತ ನೆರವೇರುವಂತಹ ಸಮಯ ಈ ಶ್ರಾವಣ ಮಾಸದಲ್ಲಿ ಅದು ಸಹಿತ ನೆರವೇರುತ್ತೆ. ನೀವು ಏನೆಲ್ಲ ನಿಮ್ಮ ಜೀವನದಲ್ಲಿ ಕಾಣ್ಕೊಂಡಿದ್ದೀರ ಅದು ಎಲ್ಲ ನ್ಯೂ ಬಿಗಿನಿಂಗ್, ನೀವು ಹೊಸದಾಗಿ ಎಲ್ಲ ಸ್ಟಾರ್ಟ್ ಆಗುವಂತಹ ಸಮಯ ಬಂದಾಗಿದೆ. ಅಂದರೆ ಶ್ರಾವಣ ಮಾಸ ನಿಮಗೆ ಹೊಸದಾಗಿ ಈ ನಿಮ್ಮ ಕೆರಿಯರ್ ಆಗಿರ್ಬೋದು, ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು, ನಿಮ್ಮ ಹಣದ ವಿಚಾರ ಆಗಿರ್ಬೋದು, ನಿಮ್ಮ ಪ್ರೀತಿ ಆಗಿರ್ಬೋದು, ನೀವು ಕೆ ಮಾಡುವಂಥ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಜೀವನದಲ್ಲಿ ಕೆರಿಯರ್ ಅಂದರೆ ಕೆರಿಯರ್ ಅಂದರೆ ನಾವು ಯಾವ ಕೆಲಸ ಬೇಕು ಅಂದ್ಕೊಂಡಿರ್ತೀವಿ ಆ ಕೆಲಸ ಆಗಿರಬಹುದು, ಅಥವಾ ಯಾರಿಂದ ನಮಗೆ ಹಣ ಬೇಕು ಅಂದ್ಕೊಂಡಿರ್ತೀವಿ ಆ ಹಣ ಬರ್ತಾ ಇರ್ಬೋದು, ಅಥವಾ ನೀವು ಒಳ್ಳೆಯ ಬಿಸ್ನೆಸ್ಸಲ್ಲಿ ನೀವು ಒಳ್ಳೆಯ ಲಾಭ ತಗೋತಾ ಇರ್ಬೋದು, ನೀವು ಯಾ ಪ್ರೀತಿ ಮಾಡುವಂತಹ ವ್ಯಕ್ತಿ ನಿಮ್ಮ ಜೊತೆ ಇಲ್ಲದೇ ಇದ್ದಾಗ ನಿಮ್ಮ ಆ ಪ್ರೀತಿ ಸಹಿತ ನಿಮಗೆ ಸಿಗ್ತಾ ಇದೆ. ಆ ಪ್ರೀತಿನೂ ನಿಮಗೆ ನಿಮ್ಮ ಜೊತೆಗಿದೆ. ಅಂದರೆ ನಿಮ್ಮ ಲೈಫಲ್ಲಿ ಇದೆಲ್ಲ ಜಾದು ಜಾದು ಥರ ಶ್ರಾವಣ ಮಾಸದಲ್ಲಿ ಸಿಗ್ತಾ ಇದೆ. ನಿಮ್ಮ ಲೈಫ್ ಇನ್ನೂ ವಿಶ್ಫುಲ್ ತುಂಬಾ ಗ್ರೋತಲ್ಲಿ ಸಕ್ಸಸ್ಫುಲ್ಲಾಗಿ ನಡೆಯುವಂತಹ ಇದು ಟೈಮ್ ಬಂದಿದೆ. ಅಂದರೆ ಶ್ರಾವಣ ಮಾಸ ನಿಮಗೆ ಇದೆಲ್ಲದನ್ನು ತಂದುಕೊಡುವಂತಹ ಟೈಮ್ ಆಗಿದೆ. ಅಂದರೆ ನಿಮ್ಮ ವಿಶ್ ಏನೇ ಇರ್ಬೋದು ಈ ಶ್ರಾವಣ ಮಾಸದಲ್ಲಿ ಫಿಲ್ಫುಲ್ ಆಗುತ್ತೆ. ನಾನು ಎಲ್ಲದನ್ನೂ ಜಯಿಸಬಲ್ಲೆ, ನಾನು ಎಲ್ಲದನ್ನು ಗೆದ್ದಿದ್ದೀನಿ ಅಂತ ಹೇಳಿ ನೀವು ಸೆಲೆಬ್ರೇಟ್ ಮಾಡುವಂತಹ ಟೈಮ್ ಆಗಿದೆ. ಇದು ಸೆಲೆಬ್ರೇಷನ್ ಟೈಮ್ ಆಗಿದೆ. ನಿಮ್ಮ ಶ್ರಾವಣ ಮಾಸ ಸೆಲೆಬ್ರೇಷನ್ ಟೈಮ್ ಆಗಿದೆ. ಇಲ್ಲಿ ಏಂಜಲ್ಸು ಯಾವ ಥರ ನಿಮಗೆ ಇದು ಕೊಡ್ತಾ ಇದ್ದಾರೆ ಅಂದರೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. The situation will improve ಅಂದರೆ ಇಲ್ಲಿ ಹೇಳಿದ ಹಾಗೆ ನಿಮ್ಮ ಸಿಚುವೇಶನ್ ಎಲ್ಲದೂ ಇಂಪ್ರೂವ್ ಆಗಿದೆ. ಯೂನಿವರ್ಸ್ ನಿಮಗೆ ಎಲ್ಲ ಕೊಡ್ತಾ ಇದ್ದಾರೆ. ಇಲ್ಲಿ ನೀರಿದೆ, ಇಲ್ಲಿ ನೀರಲ್ಲಿ ಮೀನುಗಳಿದ್ದಾವೆ, ಆ ಮೀನು ಈಜಾಡ್ತಾ ಇದ್ದಾವೆ. ಮೀನು ಈಜಾಡ್ತಾ ಇದ್ದಾವೆ ಅಂದರೆ ಇಲ್ಲಿ ಬೆಳಕಿನ ಜೊತೆ ಈಜಾಡ್ತಾ ಇದ್ದಾವೆ. ಅಂದರೆ ನಿಮ್ಮ ಜೀವನದಲ್ಲಿ ಎಲ್ಲ ಬೆಳಕು ಸಹಿತ ನಿಮಗೆ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. Listen to your intuition ಅಂದರೆ ನಿಮಗೆ ನಿಮ್ಮ ಮನಸ್ಸು ಏನು ಹೇಳುತ್ತೆ, ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದನ್ನು ಕೇಳಿ, ಅದ್ರ ಪ್ರಕಾರ ನೀವು ಹೋಗಿ. ನಿಮಗೆ ಗೈಡೆನ್ಸ್ ಮಾಡ್ತಾ ಇರೋಂಥ ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಏನು ಗೈಡ್ ಮಾಡ್ತಾ ಇದ್ದಾರೆ ಆ ಥರ ನೀವು ಹೋಗಿ, ನಿಮ್ಮ ಸಿಚುವೇ ನಿಮ್ಮ ಇಂಟ್ಯೂಷನ್ ಮುಖಾಂತರ ನಿಮ್ಮ ಲೈಫನ್ನು ಸ್ಟಾರ್ಟ್ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಕಮ್ಯುನಿಕೇಟ್ ಕ್ಲಿಯರಿಟಿ ಅಂದರೆ ನಿಮ್ಮ ಮಾತುಕತೆಯಲ್ಲಿ ಎಲ್ಲ ಕ್ಲಿಯರಿಟಿ ಆಗಿದೆ, ನಿಮ್ಮ ಮೈಂಡ್ ಕ್ಲಿಯರಿಟಿ ಆಗಿದೆ, ನಿಮ್ಮ ಮನಸ್ಸು ಕ್ಲಿಯರಿಟಿ ಆಗಿದೆ, ನಿಮ್ಮ ಎಲ್ಲ ಸಮಸ್ಯೆಗಳು ಮಾತುಕತೆಯಿಂದ ಏನಾದರೂ ಸಮಸ್ಯೆ ಮಾಡ್ಕೊಂಡಿದ್ರಿ ಅಂದರೆ ಅದು ಕ್ಲಾರಿಟಿ ಆಗುತ್ತೆ. ಅಂದರೆ ನಿಮ್ಮ ಮಾತುಕತೆಗಳು ಹೊಂದಾಣಿಕೆ ಆಗುತ್ತೆ. ನಿಮ್ಮ ಮಾತು ಮಾತುಗಳಿಂದ ಎಲ್ಲ ನೀವೇನೇ ಒಂದು ಮಾಡ್ತಾಯಿದ್ರಿ ಅಂದರೆ ಕೆಲಸ, ಆ ಮಾತುಕತೆಯಿಂದ ಅದು ಕ್ಲಿಯರ್ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ರೊಮ್ಯಾನ್ಸ್ ಲಾಸ್ಟ್. ಇಲ್ಲಿ ರೊಮ್ಯಾನ್ಸ್ ಅಂದರೆ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ಸಮಸ್ಯೆ ಅನುಭವಿಸ್ತಾ ಇದ್ದರೆ, ನಿಮಗೇನಾದರೂ ಕಿರಿಕಿರಿ ಮಾಡ್ಕೊಂಡಿದ್ರಿ, ಇಷ್ಟು ದಿವಸ ನೀವು ಕಷ್ಟಪಟ್ಟಿದ್ರಿ, ಇಷ್ಟು ದಿನ ನೀವು ನೋವು ಅನುಭವಿಸಿದ್ರಿ ಅಂದರೆ ಈ ಶ್ರಾವಣ ಮಾಸ ನಿಮಗೆ ಒಳ್ಳೆಯ ಅವಕಾಶ ಕೊಟ್ಟಿದೆ, ಒಳ್ಳೆ ಪ್ರೀತಿ ಕೊಟ್ಟಿದೆ, ಒಳ್ಳೆ ಬಾಂಧವ್ಯ ಕೊಟ್ಟಿದೆ. ಇಲ್ಲಿ ನಿಮಗೆ ಯೂನಿವರ್ಸು ತುಂಬಾ ಸಪೋರ್ಟಿವ್ ಆಗಿದ್ದಾರೆ, ನಿಮಗೆ ಅವರ ಆಶೀರ್ವಾದ ಇದೆ. ಅಂದರೆ ಇಲ್ಲಿ ಯಾರಾದರೂ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆಗಿತ್ತು ಅಂದರೆ ಅವ್ರದ್ದು ಸಹಿತ ಆರೋಗ್ಯ ಚೇತರಿಕೆಯಾಗಿ ಒಳ್ಳೆ ಪ್ರೀತಿ ಸಿಗುತ್ತೆ, ಒಳ್ಳೆ ಪ್ರೀತಿಯಿಂದ ಇರ್ತೀರ, ನಿಮ್ಮ ಜೀವನವನ್ನು ಇನ್ನೂ ಒಳ್ಳೆ ರೀತಿಯಲ್ಲಿ ತಗೊಂಡು ಹೋಗ್ತೀರ. ಅಂದರೆ ಈ ಶ್ರಾವಣ ಮಾಸದಲ್ಲಿ ನಿಮಗೆ ನೀವು ಅಂದ್ಕೊಂಡಂತಹ ಕೆಲಸ ಸಿಗ್ತಾ ಇದೆ, ನೀವು ಕೆ ಅಂದ್ಕೊಂಡಂತಹ ರಿಲೇಷನ್ಶಿಪ್ ಸಿಗ್ತಾ ಇದೆ, ರಿಲೇಷನ್ಶಿಪ್ಪಿಂದ ಪ್ರೀತಿ ಸಿಗ್ತಾ ಇದೆ. ನಿಮ್ಮ ಎಲ್ಲ ಕರ್ಮಗಳು ಹೋಗಿ ನಿಮಗೆ ಬರಬೇಕಾದ ದುಡ್ಡು, ಹಣಕಾಸು, ಬಿಸ್ನೆಸ್ಸು ಎಲ್ಲನೂ ಇಂಪ್ರೂವ್ ಆಗ್ತಾಯಿದೆ. ಈ ಶ್ರಾವಣ ಮಾಸ ನಿಮ್ಮ ಜೀವನದಲ್ಲಿ ಒಳ್ಳೆಯ ಅಪಾರ್ಚುನಿಟಿಗಳನ್ನ ಕೊಡ್ತಾ ಇದ್ದಾವೆ. ಹೊಸದಾಗಿ ನಿಮ್ಮ ಜೀವನವನ್ನು ಸ್ಟಾರ್ಟ್ ಮಾಡ್ತಾ ಇದೆ. ನಿಮ್ಮ ಜೀವನ ಇನ್ನೂ ಹೊಸದಾಗಿ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಈ ಶ್ರಾವಣ ಮಾಸ ನಿಮಗೆ ತಿಳಿಸ್ತಾ ಇದೆ. ಅಂದರೆ ಈ ಶ್ರಾವಣ ಮಾಸದಲ್ಲಿ ನಿಮ್ಮ ಲೈಫು ಈ ಥರ ಬದಲಾವಣೆ ಆಗ್ತಾ ಇದೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿತ್ತು. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಲ್ಲಿಗೆ ಈ ರೀಡಿಂಗ್ ಮುಗಿಸ್ತಾ ಇದ್ದೀನಿ. Thank you, thank you, thank you so much. Thank you gods, thank you angels, thank you so much.